ಇವತ್ತು ಬೆಳೆ ಬೆಳಗ್ಗೆನೆ ನನ್ನ ಗಾಡಿ ಸ್ಟಾರ್ಟ್ ಆಗ್ತಿಲ್ಲ, ಏನಾಗಿದೆ ಗೊತ್ತಿಲ್ಲ. ಅದಕ್ಕೆ ಗಾಡಿನ ಇಲ್ಲೇ ಮುಂದ್ಗಡೆ ಒಂದು ಕಿಲೋಮೀಟ್ರ್ ದೂರ ಬಿ ಟಿ ಎಮ್ ಲೇಔಟಲ್ಲಿ ಸರ್ವಿಸ್ ಸೆಂಟ್ರ್ ಇದೆ ಓಲಾದು. ಅದಕ್ಕೆ ನಾನು ತಳ್ಳಿದ್ದೀನಿ, ಇವನು ತಳ್ತಿದ್ದಾನೆ. ಓಕೆ, ಹಾಂ, ಈ ತಳ್ಳೋದು ಭಾಳ ಕಷ್ಟ ಈ ಸ್ಕೂಟ್ರು, ಯಾಕಂದರೆ ವೇಟ್ ಭಾಳ ಇದೆ. ನಾನೇನೋ ಲಾಗ್ ಮಾಡ್ತಿದ್ದೀನಿ ಅನ್ನೋ ಕಾರಣಕ್ಕೆ ಇವನು ತಳ್ತಿದ್ದಾನೆ, ಇಲ್ಲಾಂದರೆ ಇಷ್ಟೊತ್ತು ನಾನು ತಳ್ಳಿದ್ದೀನಿ. ಆಗ್ತಿರ್ತವೆ ಇದೇ ಥರ, ಮನುಷ್ಯನಿಗೂ ಪ್ರಾಬ್ಲಮ್ ಬರುತ್ತೆ, ಸ್ಕೂಟ್ರಿಗೂ ಪ್ರಾಬ್ಲಮ್ ಬರ್ತವೆ. ಅದಕ್ಕೆ ಈ ತಳ್ತಾ ಇದ್ದೀನಿ, ಸರ್ವಿಸ್ ಸೆಂಟ್ರಿಗೆ ತೊಗೊಂಡು ಹೋಗ್ತಾ ಇದ್ದೀನಿ ಅಲ್ಲಿ.
ಈ ಸ್ಕೂಟ್ರು ವೀಲ್ ಒಂದು ಸಿಕ್ಕಾಪಟ್ಟೆ ಜಾಮ್ ಇದು. ಇದು ನಾರ್ಮಲ್ ಸ್ಕೂಟ್ರ್ ಥರ ಫ್ರೀ ಇರಲ್ಲ. ಓಡಿಸ್ಬೇಕಾದ್ರೆ ಫ್ರೀ ಇರುತ್ತೆ, ಆದರೆ ಈ ಸುಮ್ಮನೆ ಹಂಗೆ ತಳ್ಳಬೇಕಾದ್ರೆ ಈ ಒಂಥರ ವೀಲೆಲ್ಲ ಜಾಮ್ ಇದು.
ನೋಡೋದು ಇವಾಗ ಗಾಡಿ ಆನ್ ಆಗ್ತಿಲ್ಲ, ಬೆಳಗ್ಗೆಯಿಂದ ಏನಾಯ್ತೋ ಗೊತ್ತಿಲ್ಲ, ಸಡನ್ ಆಗಿ ಸೆಟ್ ಡೌನ್ ಆಯ್ತು. ಅದಕ್ಕೆ ಮೊನ್ನೆ ಚೂರು ಡಿಸ್ಪ್ಲೇ ಎಲ್ಲ ಪ್ರಾಬ್ಲಮ್ ಇತ್ತು, ಅಪ್ಡೇಟ್ ಏನೇನೋ ಮಾಡಿಸಿದ್ದೆ, ಅದು ಅಪ್ಡೇಟ್ ಆಯ್ತು ಏನು ಒಂದು ಗೊತ್ತಿಲ್ಲ. ಅದಕ್ಕೆ ಗಾಡಿ ಸೆಟ್ ಡೌನ್ ಆಗಿದೆ. ಈಗ ಇಲ್ಲಿ ಬಿ ಟಿ ಎಂ ಲೇಔಟ್ ಅಲ್ಲಿ ತಗೊಂಡು ಬಂದಿದ್ದೀನಿ, ನೋಡೋಣ ಏನಾಗ್ತಾರೋ ಗೊತ್ತಿಲ್ಲ. ಪ್ರಾಬ್ಲಮ್ಸ್ ಬರ್ತವೆ, ಏನ್ ಮಾಡಕ್ ಆಗಲ್ಲ. ಓಕೆ, ಗಾಡಿ ಸರಿ ಆಗಿದ್ದಕ್ಕೆ ಇವತ್ತು ಕೆಲಸನೂ ರಜೆ, ಆ ಏನಾರು ಮಾಡ್ಬೇಕಲ್ಲ.
ಕೆಲವು ಓಲಾ ಸರ್ವಿಸ್ ಸೆಂಟ್ರಲ್ಲಿ ಏನು ಮಾಡ್ತಾರೆ, ಬೇಗ ನೋಡೋದೇ ಇಲ್ಲ. ಇಲ್ಲಿ ನಾನು ಬೆಳೆ ಬೆಳಗ್ಗೆನೇ ಬಂದಿರೋದ್ರಿಂದ ಇಲ್ಲಿ ಖಾಲಿನೇ ಇತ್ತು, ಅದಕ್ಕೋಸ್ಕರ ನಂದೇ ಸ್ಕೂಟ್ರನ್ನ ಓಪನ್ ಮಾಡಿದ್ದಾರೆ. ಏನೇನೋ ಮಾಡಿ ಚೆಕ್ ಮಾಡ್ತಿದ್ದಾರೆ. ನೋಡೋಣ ಬನ್ನಿ ಏನು ಮಾಡ್ತಾರೋ ಗೊತ್ತಿಲ್ಲ. ಇವಾಗ ಏನೋ ಇದನ್ನೆಲ್ಲ ಬಿಚ್ಚಿ ಹಾಕಿ ಏನೇನೋ ಮಾಡಿ ನೋಡ್ತಿದ್ದಾರೆ. ಬನ್ನಿ ನೋಡೋಣ ಏನು ಮಾಡ್ತಾರೆ ಅಂತ. ಏನೋ ಕೈಯಿಂದ ಗ್ಲಾಸ್ ಮೇಲೆ ಒರೆಸಿ ಒರೆಸಿ ನೋಡ್ತಿದ್ದಾರೆ, ಅದು ರಿಸ್ಟಾರ್ಟ್ ಆಗುತ್ತೋ ಅಂಥೇಳಿ. ಮೋಸ್ಟ್ಲಿ ಆಗ್ತಾ ಇಲ್ಲ. ಹಾಂ, ಒರೆಸಿ ನೋಡೋಣ. ಓಕೆ, ಆಗ್ತಿಲ್ಲ.
ಡಾಕ್ಟರ್ಸ್ ಎಲ್ಲ ಬಂದಿದ್ದಾರೆ, ಡಾಕ್ಟರ್ಸ್ ಬಂದೆಲ್ಲ ಆಪರೇಷನ್ ಮಾಡಕ್ಕೆ ಆಪರೇಷನ್ಗೆ ರೆಡಿ ಮಾಡ್ತಿದ್ದಾರೆ. ಹಾರ್ಟ್ ಪ್ಯಾರಾಮೀಟ್ರು ಅದು ಇದು ಏನೇನೋ ಎಲ್ಲ ಚೆಕ್ ಮಾಡ್ತಾರೆ, ನೋಡೋಣ ಏನಾಗಿದೆ ಗೊತ್ತಿಲ್ಲ. ಏನಾಗಿತ್ತೋ ಗೊತ್ತಿಲ್ಲ. ಡಾಕ್ಟರ್ ಕೈ ಹಚ್ಚಿದ ತಕ್ಷಣ ಅದು ಇಮಿಡಿಯೇಟ್ ಆಗಿ ಹಾರ್ಟ್ ಏನದು ಆನ್ ಆಯ್ತು. ಹಾರ್ಟ್ ಆನ್ ಆಯ್ತಾ? ಏನ್ ಹೇಳ್ಬೇಕು ಸರ್ ಇದಕ್ಕೆ?
ಹಾಂ ಹಾಂ ಹಾರ್ಟ್ ಆನ್ ಆಯ್ತು.
ಹಾರ್ಟ್ ಆನ್ ಆಯ್ತು ಅಂತ ಹೇಳ್ಬೇಕಾ? ಹಾರ್ಟ್ ಆನ್ ಆಯ್ತು, ಹಾರ್ಟ್ ಬಂತು. ಓಕೆ,
ಕೆಲಸ ಮಾಡುತ್ತೆ ಅಂತ.
ಹಾ, ಕೆಲಸ ಮಾಡುತ್ತೆ ಅಂತ ಅರ್ಥ. ಇವಾಗ ಬಂತು ಪುಣ್ಯಕ್ಕೆ. ಇಲ್ಲಾಂದ್ರೆ ಒಳ್ಳೆ ತಲೆನೋವಾಗಿತ್ತು ನನಗೆ, ಬೆಳಗ್ಗೆಯಿಂದ ತಳ್ಳಿ ತಳ್ಳಿ ಸಾಕಾಗೋಗಿತ್ತು, ಬೆವರೆಲ್ಲ ಬಿಟ್ಟಿದೆ ತಳ್ಳಿ. It's okay
ಈ ಮಟ್ಟಕ್ಕೆ ಜರ್ಕಿನ್ ಹಾಕೊಂಡು ತಳ್ಳಿದ್ರೆ ಬೆವರು ಬರುತ್ತೆ ರೀ.
sir. ನಾನು ಮುಂಚೆ ಬೆಳಗ್ಗೆ ನಾನು ನಾರ್ಮಲಾಗಿ ಹಾಕೊಂಡಿದ್ದೆ ನೋಡಿ, ಈಗ ನೀವು ಹಾಕಿದಿರಾ ಗಾಡಿ ಕೆಟ್ಟಾಗ ತಳ್ಳಲ್ಲ, ಏನ್ ಮಾಡೋಣ ಏನ?
ಅಲ್ಲ, ಅದೇ ನಾವು ಬಿಚ್ಬಿಟ್ಟು ತಳ್ತೀರಿ.
ಓಕೆ ಸರ್, ನೆಕ್ಸ್ಟ್ ಟೈಮ್ ಹಂಗೆ ಮಾಡೋಣ.
ಹಾ ಹಾ.
ನೋಡಿ, ಬೆಳೆ ಬೆಳಗ್ಗೆಯಿಂದ ಹ್ಯಾಪಿಯಾಗಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಬಂದೆ.
ಡನ್. ಸ್ಕೂಟರ್ನ ಹಂಗ ಓಡಿಸಿ ಟೆಸ್ಟ್ ಮಾಡ್ತಿದ್ದೀನಿ. ಓಕೆ, ಡನ್ ಆಯ್ತಪ್ಪ. ಜೈ ಶ್ರೀರಾಮ್, ಜೈ ಆಂಜನೇಯ. ಏನೋ ಏನೋ ಒಂದು ಟೈಮ್ ಇದು, ಎಲ್ಲ ಬಜರಂಗ್ ಬಲಿ ಒಳ್ಳೇದೇ ಮಾಡ್ತಾನೆ. ಅದೇನೋ ಆಗಿತ್ತು ಬೆಳಗ್ಗೆ, ಅದು ನಿನ್ನೆ ಅಪ್ಡೇಟ್ ಏನೋ ಆಗಿತ್ತು ಸ್ಕೂಟ್ರು, ಅದೇನು ಗೊತ್ತಿಲ್ಲ. ಅಪ್ಡೇಟ್ ಆದ್ಮೇಲೆ ಈ ತರ ಬೆಳಗ್ಗೆ ಆನ್ ಮಾಡಿದ ತಕ್ಷಣ ಈ ತರ ಆಗೋಯ್ತು. It's okay, right, okay bro. ಗಾಡಿ ಅಂತೂ ಚೆನ್ನಾಗಾಯ್ತು. ಪಾಸಿಟಿವ್ ಆಗಿದ್ದಾಗ ಪಾಸಿಟಿವ್ ಆಗುತ್ತೆ ಅಂತ ಅನ್ಕೊಳ್ತೇನೆ. ಡನ್. ಇಲ್ಲಾಂದ್ರೆ ಓಲಾ ಏನಾರು ಈ ತರ ಆಗ್ಬಿಟ್ರೆ ತುಂಬಾ ಭಯ ಆಗುತ್ತೆ, ಏನಾಗುತ್ತೋ ಅಂತೇಳಿ ಭಯ ಆಗ್ಬಿಡುತ್ತೆ. ಆ ತರ ಏನಾರ ದೊಡ್ಡ ಇಶ್ಯೂ ಆಗ್ಬಿಟ್ರೆ ಒಳ್ಳೆ ತಲೆನೋವು. ಏನ್ ಬೇಜಾರಿಲ್ಲ, ಎರಡ್ ಮೂರ್ ದಿವಸ ಸರ್ವಿಸ್ ಸೆಂಟರ್ ಬಿಡ್ಬೋದು ಸ್ಕೂಟರ್, ಬಟ್ ಆದ್ರೆ ಕೆಲಸ ರಜೆ ಆಗುತ್ತಲ್ಲ, ಅದು ಬೇಜಾರಾಗುತ್ತೆ. ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಬೇಕಲ್ಲ ಅಂತ. ಮುಂಚೆ ಎಲ್ಲ ತುಂಬಾ ಟೈಮ್ ವೇಸ್ಟ್ ಮಾಡಿದೀನಿ, ಇನ್ ಮೇಲೆ ಟೈಮ್ ವೇಸ್ಟ್ ಮಾಡಕ್ಕೆ ಇಷ್ಟ ಇಲ್ಲ. ಅದಕ್ಕೋಸ್ಕರ ಒಂದ್ ದಿವ್ಸ ಕೈಯಲ್ಲಿ ಗಾಡಿ ಇಲ್ಲ ಅಂದ್ರೆ ಬೇಜಾರು.